ನಿಮ್ಮ ಒಂದನೇ ಪ್ರಶ್ನೆ, ಜಗತ್ತಿನಲ್ಲಿಯೇ ಕೆಂಪು ಬಾಳೆಹಣ್ಣು ಹೆಚ್ಚು ಸಿಗೋ ದೇಶ ಯಾವುದು? Option A Bharat, option B Mexico, option C Costa Rica, option D Nepal. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಸ್ಟಾರಿಕಾ. ನಿಮ್ಮ ಎರಡನೇ ಪ್ರಶ್ನೆ, ವೈಟ್ ಸೇಬು ಹಣ್ಣು ಹೆಚ್ಚು ಬೆಳೆದಿರುವ ದೇಶ ಯಾವುದು? Option A Japan, option B China, option C Turkey, option D Italy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ನಿಮ್ಮ ಮೂರನೇ ಪ್ರಶ್ನೆ, ಜಗತ್ತಿನಲ್ಲಿ ಹೂ ಬಿಡುವ ಅತ್ಯಂತ ದುಬಾರಿ ಹೂವು ಯಾವುದು? Option A lotus, option B orchid, option C jasmine, option D saffron ಹೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಾಫ್ರನ್ ಹೂ. ನಿಮ್ಮ ನಾಲ್ಕನೇ ಪ್ರಶ್ನೆ, ಜಗತ್ತಿನಲ್ಲಿ ಒಂದೇ ಒಂದು ದೇಶದಲ್ಲಿ ಮಾತ್ರ ಬೆಳೆವ ನೀಲಿ ತರಬೂಜ ಯಾವ ದೇಶದಲ್ಲಿ? Option A Japan, option B Korea, option C Austria, option D Indonesia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ನಿಮ್ಮ ಐದನೇ ಪ್ರಶ್ನೆ, ನೀಲಿ ಬಣ್ಣದ ಕ್ಯಾರೆಟ್ ಮೊದಲಿಗೆ ಯಾವ ದೇಶದಲ್ಲಿ ಬೆಳೆಯಿತು? Option A Iran, option B Bharat, option C Turkey, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇರಾನ್. ನಿಮ್ಮ ಆರನೇ ಪ್ರಶ್ನೆ, ಗಾಳಿ ಬೀಸಿದಾಗ ಸಂಗೀತದ ಶಬ್ದ ಮಾಡುವ ಮರ ಯಾವುದು? Option A music tree, option B whispering pine, option C song of wind, option D whisper bamboo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವರ್ ಬೇಂಬು. ನಿಮ್ಮ ಏಳನೇ ಪ್ರಶ್ನೆ, ಹೊತ್ತಿನಲ್ಲಿ ಕಾಫಿ, ರಾತ್ರಿ ಟೀ ಕುಡಿಯುವ ದೇಶ ಯಾವುದು? Option A Italy, option B Japan, option C Turkey, option D Brazil.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಟರ್ಕಿ. ನಿಮ್ಮ ಎಂಟನೇ ಪ್ರಶ್ನೆ, ಜಗತ್ತಿನಲ್ಲಿ ಕಪ್ಪು ಟೊಮಾಟೊ ಮೊದಲು ಯಾವ ದೇಶದಲ್ಲಿ ಬೆಳೆಯಿತು? Option A Chile, option B Israel, option C Russia, option D Turkey. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಹಾಲಿನ ಬಣ್ಣ ನೀಲಿ ಇರುವ ಪ್ರಾಣಿ ಯಾವುದು? Option A zebra, option B ನೀಲ ಗಂಡಮೃಗ, option C seal, option D hippopotamus. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಪ್ಪೋಪೊಟೇಮಸ್. ನಿಮ್ಮ 10ನೇ ಪ್ರಶ್ನೆ, ಜಗತ್ತಿನಲ್ಲಿ ರಕ್ತ ಬಣ್ಣದ ನದಿ ಎಲ್ಲಿದೆ? Option A Argentina, option B Kenya, option C Greece, option D China. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅರ್ಜೆಂಟಿನಾ. ನಿಮ್ಮ 11ನೇ ಪ್ರಶ್ನೆ, ಪರ್ಪಲ್ ಬಣ್ಣದ ತೆಂಗಿನಕಾಯಿ ಎಲ್ಲಿದೆ? Option A Sri Lanka, option B Malaysia, option C Bharat, option D Indonesia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಲೇಷ್ಯಾ. ನಿಮ್ಮ 12ನೇ ಪ್ರಶ್ನೆ, ನೀಲಿ ಬಣ್ಣದ ಮೆಕ್ಕೆಜೋಳ ಯಾವ ದೇಶದ್ದು? Option A Mexico, option B China, option C Kenya, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೆಕ್ಸಿಕೋ. ನಿಮ್ಮ 13ನೇ ಪ್ರಶ್ನೆ, ಸೋನೆ ಬಣ್ಣದ ಸ್ಟ್ರಾಬೆರಿ ಎಲ್ಲ ಬೆಳೆಯುತ್ತದೆ? Option A Canada, option B Japan, option C Denmark, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ನಿಮ್ಮ 14ನೇ ಪ್ರಶ್ನೆ, ಒಂದು ದಿನಕ್ಕೆ ಮಾತ್ರ ಒಂದು ಹೂ ಬೀಳುವ ಗಿಡ ಯಾವುದು? Option A Epiphyllum, option B dragon fruit plant, option C midnight bloom, option D queen of the night.
ನಿಮ್ಮ ಸರಿಯಾದ ಉತ್ತರ option D, Queen of the Night. ನಿಮ್ಮ 15ನೇ ಪ್ರಶ್ನೆ, ಜಗತ್ತಿನಲ್ಲೇ ಪಿಂಕ್ ಬಣ್ಣದ ಸರೋವರ ಯಾವ ದೇಶದಲ್ಲಿದೆ? Option A, Chile. Option B, Australia. Option C, Japan. Option D, Canada. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ, ಆಸ್ಟ್ರೇಲಿಯಾ. ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.